ಎದ್ದೇಳು ನಂಜುಂಡ, ಎಷ್ಟೊತ್ತು ಸುಖ ನಿದ್ದೆ, ಆನೆ ಬಂದಾವೆ ಅರಮನೆಗೆ, ಆನೆ ಬಂದಾವೆ ಅರಮನೆಗೆ ನಂಜುಂಡ, ಭಕ್ತರು ಬಂದಾರೆ ದರುಶನಕ್ಕೆ, ಭಕ್ತರು ಬಂದಾರೆ ದರುಶನಕ್ಕೆ. ತಿಂಗಾಳ್ ತಿಂಗಳಿಗೂ ಚಂದ ನಂಜನಗೂಡು, ಗಂಧ ತುಂಬದೆ ಗುಡಿಯೆಲ್ಲ, ಶ್ರೀಗಂಧ ತುಂಬದೆ ಗುಡಿಯೆಲ್ಲ ನಂಜುಂಡು, ಅಪ್ಪ ನಂಜುಂಡ ನೆಲೆಗೊಂಡು, ಅಪ್ಪ ನಂಜುಂಡ ನೆಲೆಗೊಂಡು. ಎಡಗಾಲಮ್ಮನ ತೇರು, ಬಲಗಾಲಯ್ಯನ ತೇರು, ರಾಟಾಳೆ ತೇರು ಕೈತೇರು. ಎಡಗಾಲಮ್ಮನ ತೇರು, ಬಲಗಾಲಯ್ಯನ ತೇರು, ರಾಟಾಳೆ ತೇರು ಕೈತೇರು, ರಾಟಾಳೆ ತೇರು ಕೈತೇರು ಗೊಂಬೆ ತೇರು ಎಳೆದು ನಂಜೈನ ಎಡಬಲಕೆ, ಎಳೆದು ನಂಜೈನ ಎಡಬಲಕೆ. ತಿಂಗಾಳ್ ತಿಂಗಳಿಗೂ ಚಂದ ನಂಜನಗೂಡು. ನಿಂಬೆ ಹಣ್ಣಿನ ಪೂಜೆ, ತುಂಬೆ ಹೂವಿನ ಪೂಜೆ ಎಂದು ನಂಜೈನ ಗುಡಿಯಲ್ಲಿ. ನಿಂಬೆ ಹಣ್ಣಿನ ಪೂಜೆ, ತುಂಬೆ ಹೂವಿನ ಪೂಜೆ ಎಂದು ನಂಜೈನ ಗುಡಿಯಲ್ಲಿ. ಇಂದು ನಂಜೈನ ಗುಡಿಯ ಬಾಗಿಲ ಮುಂದೆ ಜಂಗಮರಾಗಮನ ನಿಲುಬಾರ, ಜಂಗಮರಾಗಮನ ನಿಲುಬಾರ. ತಿಂಗಾಳ್ ತಿಂಗಳಿಗೆ ಚಂದ ನಂಜನಗೂಡು. ಎಷ್ಟೊತ್ತು ಸುಖ ನಿದ್ದೆ, ಆನೆ ಬಂದಾವೆ ಅರಮನೆಗೆ, ಎದ್ದೇಳು ನಂಜುಂಡ, ಎಷ್ಟೊತ್ತು ಸುಖ ನಿದ್ದೆ, ಆನೆ ಬಂದಾವೆ ಅರಮನೆಗೆ, ಆನೆ ಬಂದಾವೆ ಅರಮನೆಗೆ ನಂಜುಂಡ, ಭಕ್ತರು ಬಂದಾರೆ ದರ್ಶನಕ್ಕೆ, ಭಕ್ತರು ಬಂದಾರೆ ದರ್ಶನಕ್ಕೆ. ತಿಂಗಾಳ್ ತಿಂಗಳಿಗೂ ಚಂದ ನಂಜನಗೂಡು, ಗಂಧ ತುಂಬಾದೆ ಗುಡಿಯೆಲ್ಲ, ಶ್ರೀಗಂಧ ತುಂಬಾದೆ ಗುಡಿಯೆಲ್ಲ ನಂಜುಂಡು, ಅಪ್ಪ ನಂಜುಂಡ ನೆಲೆಗೊಂಡು, ಅಪ್ಪ ನಂಜುಂಡ ನೆಲೆಗೊಂಡು, ಅಪ್ಪ ನಂಜುಂಡ ನೆಲೆಗೊಂಡು, ಅಪ್ಪ ನಂಜುಂಡ ನೆಲೆಗೊಂಡು.